ಅವ್ರ ತಂದೆ ನಿಲ್ಸ್ಕೊಳ್ರಿ.
ಅಲ್ಲಿ ಮೇಲೆ ಮೇಲೆ
ಫೋನ್ ತಗೊಳ್ರಪ್ಪ. ಏ ಯಾರಪ್ಪ ಅದು? ಏ ಅಣ್ಣ, ಫೋನ್ ತಗೋ ಹಿಂದಕ್ಕೆ, ತಗೋ ಹಿಂದಕ್ಕೆ ಫೋನು.
ಈ ಥರ ಅಭಿಮಾನ ಈ ಥರ ಎಲ್ಲ ಕೊಡ್ತಾವ್ರೆ, ಅದು ತುಂಬ ಖುಷಿ. ಯಾವಾಗಲೂ ಜನದ ಪ್ರೀತಿ, ಜನ ಮಾಡಿರೋದು ಏನಾದರೂ ಇವಾಗ ಮಾತಾಡ್ಸೋಕ್ಕಾಗ್ಲಿಲ್ಲ. ನನ್ನ ಮಗ ಅಂದರೆ ನಿಮ್ಮ gilli ಮಾತಾಡಿಸ್ತಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ. ಅವ್ನು ಇವಾಗಲೇ ಆಗಲಿ, ಇನ್ನೊಂದು ತಿಂಗಳಿಗೆ ಆಗಲಿ, 2 ತಿಂಗಳಿಗೆ ಆಗಲಿ ನಿಮ್ಮನ್ನೆಲ್ಲನೂ ಮಾತಾಡಿಸಿ ನಿಮಗೆಲ್ಲ ಪ್ರೀತಿ ಕೊಡ್ತಾನೆ. ಏನು ಬೇಜಾರಾಗಬೇಡ್ರಿ ಅಂತ ಹೇಳ್ಕೊಕ್ ಇಷ್ಟಪಡ್ತೀನಿ.
ಹಲೋ,
ತುಂಬ ಸಂತೋಷ.
ದಡಕ್ಪುರ.
ಈ ಥರ ಎಲ್ಲ ಕೊಟ್ಟು, ಈ ಥರ ಎಲ್ಲ ಮಾಡಿ, ಈ ಥರ ಅಚ್ಚೆ ಎಲ್ಲ ಉಳಿಸ್ಕೊಂಡು ಈ ಥರ ಎಲ್ಲ
ಬಾರಣ ಹಿಂದಕ್ಕೆ.
ತುಂಬಾ ತುಂಬಾ ನೋಡಿ ನೋಡಿ ಸಂತೋಷ ಪಡ್ತಾವನಿ.
gilli ಊರು.
ಅದೇ ನನ್ಗೆ ಹೇಳೋಕೆ ತುಂಬಾ ಇದಾಯ್ತು ಕಣಪ್ಪ.
ಸರಿ ಅಮ್ಮ, ಆಯ್ತಮ್ಮ, ಆಯ್ತು.
ಆಯ್ತು, ಹೋಗಿ ತಿಂಡಿ ಮಾಡಿ ಪಾಪ, ಹೊಟ್ಟೆ.
ಅವ್ರ್ಗ.
ಹ್ಞೂ ಹುಡುಗ ಅದಕ್ಕೆ ಮಾತಾಡ್ತಪ್ಪ.
ಚೆನ್ನಾಗದ ಎಲ್ಲ Karnataka ಜನತೆಗೆ ನಮಸ್ಕಾರ. ಇಷ್ಟೊಂದೆಲ್ಲ ಇದು ಮಾಡಿ ನಮ್ಗೇನು ಗೊತ್ತಿಲ್ಲ, ಎಲ್ಲನೂ ನೀವೇ ಮಾಡಿ.
ಮೀಡಿಯಾದವ್ರು ಕೊಡ್ರಿ. ಸರ್, ತಗೊಳ್ಳಿ ಸರ್, ಜ್ಯೂಸ್ ತಗೊಳ್ಳಿ.
ಬಸ್ ನಿಂತ್ಕೊಟ್ಬಿಟ್ಟಿದ್ದಾರೆ ಬಸ್ಸು. ತಗೊಳ್ಳಿ ಸರ್. ಹಾಂ ಹಾಂ ಆಯ್ತು ಸರ್.
ಕೊಡ್ರಿ ಕೊಡ್ರಿ.
ಇಲ್ಲೇ ನಮ್ಮ ಪಕ್ಕದ ನಮ್ಮೂರ.
ಭಯ ಒಂದು
ಮಕ್ಳಿದ್ದಾರೆ.
ಸರಿ ಸರಿ ಅಣ್ಣ, ಮಾತಾಡ್ಸಕ್ ಆಗ್ಲಿಲ್ಲ ಆದ್ರೂ ಬೇಜಾರ್ ಮಾಡ್ಕೋಬೇಡ್ರಿ. ಯಾವಾಗ್ಲಾದ್ರೂ ಇನ್ನೊಂದ್ ತಿಂಗ ಬಿಡ್ಗೆ 2 ತಿಂಗ ಬಿಟ್ಕೊಂಡಾದ್ರೂ ಮಾತಾಡ್ಸ್ತಾನೆ.
ತಗೊಳ್ಳಿ ಸರ್, ನೀವು ಒಂದೊಂದು ಲೋಟ ಕುಡ್ಕೊಳ್ಳಿ ಸರ್.
ಬಿಡು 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 ಅಣ್ಣ, ಆಮೇಲೆ ಆಮೇಲೆ, ಬೇಡ ಬೇಡ, ಆಮೇಲೆ.
ನಿದ್ಗಟ್ಟಿದಾರಿ ಸರ್. ಹಾಂ ಹಾಂ ಸರಿ ಅಮ್ಮ.
ವಿನೋದ ಚೂರು.
ಹಾಂ ರೈಟಮ್ಮ.
ರೈಟ್ ರೈಟ್. ಇರು, ಚೆನ್ನಾಗಿ ಕೋಲ್ಡ್ ಇದೆಯಾ ವಿನೋ?
ತಗೊಳ್ಳಿ ಅಣ್ಣ, ತಂಪಾಯ್ತದಣ್ಣ, ತಂಪಾಯ್ತಾ ಕುಡ್ಕೊಳ್ಳಿ.
ಅಣ್ಣ ಕೊಡೋಣ ಹಂಗೆ ಒಂದು ಲೋಟ.
ಹಾಂ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಬಿಗ್ ಬಾಸ್ಗೆ ಹೋಗಿದ್ರಿ ನಿನ್ನೆ?
ಒಂಚೂರು ಈ ಕಡೆ ತಿರ್ಕವ, ಈ ಕಡೆ ತಿರ್ಕಳವ. ಹಾ, ಇಲ್ಲಿ ಕ್ಯಾಮ್ರಾ ಇಲ್ಲಿ ನೋಡವ.
ನಮ್ ನಮ್ ನಮ್ಮ
ಹಾಂ, ಹೇಳಿ.
ಹಾಂ ಸೈಡಿಗೆ ನಿಂತ್ಕರಪ್ಪ ನೀವು.
ಬಿಗ್ ಬಾಸಲ್ಲಿ ನಮ್ಮ ಹೋಗಿದ್ದು, ನನ್ನ ಮಗನಿಗೆ ಸುದೀಪ್ ಸರ್ ಕಪ್ ಕೊಟ್ಟಿದ್ದು ಎಲ್ಲ ಖುಷಿ ಆಯಿತು. ಕನ್ನಡ ಜನತೆಗೆ ನಮ್ಮ ಯಾವಾಗಲೂ ನಮ್ಮ ಮಗನೇ ಆಗಲಿ ನಾವೇ ಆಗಲಿ ಚಿರಋಣಿಯಾಗಿರ್ತೀವಿ. ಇದೇ ಥರ ಅವರು ಸಪೋರ್ಟ್ ಮಾಡಿ ಬಡವ್ರ ಮಕ್ಕಳು ಬೆಳೆಸ್ತಾವ್ರೆ, ಹಿಂಗೆ ಬೆಳೆಸಲಿ, ಬಾಕಿ ಬಡವ್ರ ಮಕ್ಕಳನ್ನೂ ಇದೇ ಥರ ಬೆಳೆಸಲಿ ಅಂತ ಕೇಳ್ಕೊತೀನಿ ನಾನು. ಅಂದರೆ ನಾನು ತುಂಬ ಸಂತೋಷ ಆಯ್ತದೆ. ನಾನು Karnataka ದ ಜನತೆಗೆ, ಜನರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಅವ್ರಿಗೆ ನಾವು ಯಾವಾಗಲೂ ಹಿಂಗೆ ಇರ್ತೀವಿ ಚಿರಋಣಿಯಾಗಿ.
ಈ ಮಟ್ಟಕ್ಕೆ ಮಗ ಬೆಳಿತಾನೆ ಅಂತ ಅನ್ಕೊಂಡಿದ್ರೆ ಯಾವತ್ತಾದ್ರು?
ನಮ್ಮ ಯಾವತ್ತೂ ಅನ್ಕೊಂಡಿರ್ಲಿಲ್ಲಪ್ಪ, ಕನಸು ಕಂಡ ಥರ ಕನಸು ಕಂಡಂಗೆ ಐತೆ ಇರೋದು ನಮ್ಮ. ಈ ಥರ ಐತಾನೆ, ಈ ಥರ ನಮ್ಮ ಐತಿಮಿ ಅನ್ನೋದು ಗೊತ್ತಿಲ್ಲ ನಮಗೆ. ಯಾವುದೋ ಒಂದು ಮೂಲೆಯಲ್ಲಿದ್ದವರು ಈ ಥರ ಬೆಳ್ದವನೆ ಅಂತಿವ್ರ ಮಂಗ ಬಡವ್ರ ಮಂಗ ಅಂತಂದರೆ ನಮಗೆ ತುಂಬ ಖುಷಿ. ನನಗೂ ನನಗೆ ಅಂದರೆ ಹೇಳ್ಕೊಕ್ಕೆ ಬಾಯಿ ಅಷ್ಟೊಂದು ಖುಷಿ ಐತೆ, ಅಷ್ಟೊಂದು ಸಂತೋಷ ಐತೆ. ಅಂದರೆ ನಾನು ಯಾವಾಗಲೂ Karnataka ದ ಜನ ಅಂತೂ ನಾನು ಯಾವಾಗಲೂ ಹಿಂಗೆ ಇದೇ ಥರ ಅಭಿನಂದಿಸ್ತೀನಿ, ಇದೇ ಥರ ನಾನು ಪ್ರೀತಿಯಿಂದ ಮಾತಾಡಿಸ್ತೀನಿ, ಇದೇ ಥರ ನಾನು ಅವ್ರಿಗೆ ಅವ್ರು ತುಂಬ ನನ್ನ ಹೃದಯದ ಮಾತು ಹೇಳ್ತೀನಿ. ಅವರಂತೂ Karnataka ದ ಜನ ಅಂತೂ ನನ್ನ ಮಗನ ಇಷ್ಟೊಂದು ಅಭಿಮಾನ ತೋರವ್ರೆ, ಇಷ್ಟೊಂದು ಬೆಳೆಸವ್ರೆ, ಇಷ್ಟೊಂದು ಪ್ರೀತಿ ತೋರವ್ರೆ, ಅಷ್ಟೇ ನಾನು ಹೇಳ್ಬೋದು ಸಂತೋಷ.
gilli ಮಾತಾಡ್ಸಿದ್ರ ನಿಮ್ನ ಗೆದ್ದ ಬಳಿಕ?
ಅಮ್ಮ, ನಿಮ್ಮ ಮಗಂದು ಟ್ಯಾಟು ಎಲ್ಲ ಹಾಕ್ಸ್ಕೊಂಡಿದ್ದಾರೆ ಸುಮಾರು ಜನ, ಏನಂತೀರಾ ಅವರ?
ಅಯ್ಯೋ ತುಂಬ ಸಂತೋಷ ಕಣಪ್ಪ ನನಗೆ. ನನ್ನ ಮಗನಿಗೆ ಇಷ್ಟೊಂದು ಅಂದರೆ ಒಬ್ರು ಹಾಕಿಸ್ಕೊಂಡಿದ್ರು, ಅದನ್ನ ನೋಡ್ಬಿಟ್ಟು ಅಷ್ಟೊಂದು ದುಃಖ ಒಂಥರ ಅವನಿಗೆ ನೋವಾಯಿತು. ಅಂದರೆ ಈಗ ಎಲ್ಲರನ್ನೂ ನೋಡಿದ್ರೆ ಇದ್ದಿದ್ವೇ ಅವನಿಗೆ ಎಷ್ಟು ಇದು ಮಾಡ್ತಾನೆ ಅನ್ನೋದು ಇವಾಗ ನೋಡಿದ್ರೆ ಗೊತ್ತಾಯ್ತು.
ಅಲ್ಲ,
ನಿಮ್ಮ ಊರ್ನವರು
ಗಿಲ್ಲಿ ಹೇಳಿದ್ರ ಅಮ್ಮ, ಈ ರೀತಿ ಜನರೆಲ್ಲ ಬಂದಿದ್ರು ಮನೆಗಳಿಗೆ ಭೇಟಿ ಮಾಡಿದ್ರು, ಮಾತಾಡಿದ್ರ gilli ಜೊತೆ?
ಮಾತಾಡೋಕ್ಕಾಗ್ಲಿಲ್ಲ ಅಲ್ಲಿ. ಅಂದರೆ ಅವ್ರು ಕಪ್ ಕೊಟ್ಟಾಗ ನಾನು ಹೋಗಿ ತಬ್ಕಂದಷ್ಟೇ. ಪುನಃ ಅಲ್ಲಿ ಅಂದರೆ ಅವನ ಅಭಿಮಾನಿಗಳು ಬಿಟ್ಕೊಡ್ನಿಲ್ಲ, ಅವನು ಇನ್ನೂ ಅವ್ನು ನಮ್ಮ ಇದು ಮಾಡಲಿಲ್ಲ. ಅವನೇನಾದರೂ ಅವನು ಮನೆಗೆ ಬಂದು ನನ್ನ ಜೊತೇಲಿ ಮಾತಾಡಿದ್ರೆ ಎಲ್ಲನೂ ಹೇಳ್ಕೊತೀನಿ, ಎಲ್ಲನೂ ಅವನೊಂದಿಗೆ ಹೇಳ್ಕೊಂಡು ಖುಷಿಯಿಂದ ಸಂತೋಷ ಪಡ್ತೀನಿ ಅಷ್ಟೆ.
ನಿಮ್ಮ ಊರಿಂದ ಯಾರ್ಯಾರು ಅಲ್ಲಿಗೆ ಬಂದಿದ್ರು ಅವರೆಲ್ಲ gilli ಮತ್ತೆ kavya ಫೋಟೋ ಹಾಕಿ gilli ಜೊತೆ kavya ನ ಮದುವೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನೀವೇನಾರು ತರ್ತೀರಾ ಸೊಸೆಯಾಗಿ ಅವ್ರು ಒಪ್ಕೊಂಡ್ರೆ?
ಅದು ನಮಗಂತೂ ನಮ್ಮ ಯಾತ್ಗೂ ಹೋಗ್ನಿಲ್ಲ, ಯಾತ್ಗೂ ಬರ್ನಿಲ್ಲ. ನಾವು ಒಂದು ಮನೇಲಿದ್ದರು ನಮ್ಮ ಕಾಡ್ಗೆ ಹೋಯ್ತೀವಿ, ಮನೆಗೆ ಬರ್ತೀವಿ. ಅಂದರೆ Karnataka ಜನನೇ ಈ ಥರ ಎಲ್ಲ ಮಾಡಿ ಬೆಳೆಸಿ ಅವ್ನು ಈ ಥರ ಅವ್ನಿಗೆ ಏನೇನು ಬೇಕು ಅದನ್ನೆಲ್ಲ ಮಾಡ್ತಾವ್ರೆ. ಅವ್ನಿಗೇನು ಖುಷಿ ಆಯ್ತಾ ಅದನ್ನೆಲ್ಲನೂ ಅವ್ನು ಪೂರೈಸ್ತವ್ರೆ. ಅದೊಂದು ಖುಷಿ ನನಗೆ. ನಮಗಂತೂ ಏನೂ ಗೊತ್ತಿಲ್ಲ, ನಮ್ಮ ಯಾತಕ್ಕೆ ಹೋಗ್ನೂ ಇಲ್ಲ. ಅಂದರೆ ಅದನ್ನು ಬಂದು ನಮ್ಗೆ ಹೇಳಿ ಖುಷಿ ಪಡ್ಸೋರು ಅಪ್ಪ ಅಮ್ಮನಿಗೆ, ಅದಕ್ಕಿಂತ ಭಾಗ್ಯ ಇನ್ನೇನು ಇಲ್ಲ ಕಣ.
ನೀವ್ ಹಿಂದೆ ಹೇಳಿದ್ರೆ ಅಮ್ಮ, ಒಂದಷ್ಟು ಕಷ್ಟದ ಜೀವನಗಳೆಲ್ಲ ನೆನ್ಸ್ಕೊಂಡಿದ್ರಿ ಹಿಂದೆ ಎಲ್ಲ.
ನಿಮ್ಗೇನಾದ್ರು ಅಭ್ಯಂತರ ಇಲ್ಲ ಮದುವೆ ಆದ್ರೆ?
ಆ ಕಷ್ಟದ ಜೀವನ ನೋಡಿದ್ರೆ, ಈಗ ಅವ್ರ ಬೆಳವಣಿಗೆ ನೋಡಿದ್ರೆ,
ಅಂದರೆ ಅವಾಗ ಕಷ್ಟದಲ್ಲಿದ್ವು, ಹೇಳ್ಕೋಬೇಕು ಅಂತ ಅಂದರೆ ದುಃಖದಲ್ಲಿದ್ವು. ಇವಾಗ ಸಂತೋಷ ಆಯ್ತದಲ್ವ, ಸಂತೋಷದ ಮಾತು ಹೇಳ್ಕೊತೀನಿ ಇವಾಗ. ಅಂದರೆ ಇದೇ ಅಯ್ಯೋ ಕಷ್ಟ ಅಂದರೆ ಅಷ್ಟೇ ದುಃಖ, ಅಷ್ಟೇ ನೋವು, ಅಷ್ಟೇ ಕಷ್ಟಪಟ್ಟಿಮಿ.
ಅಲ್ಲ ಅವತ್ತು ಎಷ್ಟು ಕಷ್ಟಪಟ್ರು ಅಂತ gilli.
ಅವನು ಊಟ ಇಲ್ಲ ಅಷ್ಟೇ ಅವನು ಅನ್ಭೋಗ್ಸಾನ, ಅದನ್ನ ಹೇಳ್ಕತ್ತಾನೆ. ನನ್ನೊಂದು ಹೇಳ್ಕೊಂಡಿರ್ಲಿಲ್ಲ, ಅಂದರೆ ಇವಾಗ ಹೇಳ್ಕತ್ತಾನೆ. ಅಂದರೆ ಆ ಥರ ಇರೋರ್ನೆಲ್ಲನೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದೇ ನನ್ನ ಆಸೆ.
ಮಗ kavya ನ ಮದುವೆ ಆದ್ರೆ ನಿಮ್ಗೇನು ಅಭ್ಯಂತರ ಇಲ್ವಾ?
ಈ ಥರದೊಂದು ಸಾಧನೆ ಮಾಡ್ತಾನೆ ಅಂತ ಅನ್ಕೊಂಡಿದ್ರಾ?
ನಾವಂತೂ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಕಣಪ್ಪ.
ಹಾಂ,
ನಮ್ಗೆ ಕನ್ಸಲ್ಲೂ ಗೊತ್ತಿಲ್ಲ, ನಮ್ಮ ಅನ್ಕತ್ಲು ಇರ್ಲಿಲ್ಲ ನಾವು. ಅಂದರೆ ಈಗ ಈ ಥರ ಗೆದ್ನ, ಈ ಥರ ಅಭಿಮಾನಿಗಳೆಲ್ಲ ಪ್ರೀತಿ ತೋರ್ತವ್ರೆ ಅಂತ ಅಂದರೆ ಅದು ನನಗೆ ತುಂಬ ಖುಷಿ ಆಯ್ತದೆ. ಅವ್ರು ಆಡಾಡೋ ಮಾತು ತುಂಬ ಖುಷಿ ಕೊಡುತ್ತೆ ನನಗೆ. ಅದೇ ನನಗೆ
ಈಗ ಮದುವೆ ಮಾಡಲ್ವಾ gilli ಅವ್ರಿಗೆ ಅಂತ?
ಅವನು ಇಷ್ಟಪಟ್ಟು ಯಾವಾರ ಇಷ್ಟಪಟ್ಟು ಐತೀನಿ ಅಂತಾನೆ, ಅದನ್ನು ನಮಗಿಷ್ಟೊಂದು ಖುಷಿ ಕೊಟ್ಟವನೆ, ನಮ್ಮಿಷ್ಟೊಂದೆಲ್ಲ ಇದು ಮಾಡವನೆ, ಈ ಜನ Karnataka ಜನ ಸಂಪನ್ನ ಮಾಡವನೆ. ಅವ್ನು ಯಾರು ಇಷ್ಟಪಟ್ಟಿನ ಐತೀನಿ ಅಂತಾನೆ ಅವ್ರಾಗಲಿ.
ಅವ್ರ ಹುಡುಗಿ ಚಾಯ್ಸ್ ಅವ್ರಿಗೆ ಬಿಟ್ಟಿರ್ತೀರ.
ಅಯ್ಯೋ ಬಿಟ್ಟಿನಿ, ಅವನಿಷ್ಟ.
ಸರಿ.
ಸರಿ.